Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಾವು ವಾರಾಹಿ ದೇವಿಗೆ ಸಾಧಾರಣವಾಗಿ ಪ್ರತಿನಿತ್ಯ ಮಾಡುವ ಪೂಜೆ, ವ್ರತ, ಮಂತ್ರಗಳಿಗಿಂತ ಸ್ಪೆಷಲ್ಲಾಗಿ ಕೆಲವೊಂದು ದಿನಗಳು ಅಂತ ಇರುತ್ತೆ. ಆ ದಿನಗಳಲ್ಲಿ ನೀವು ತಾಯಿಗೆ ಏನೇ ಒಂದು ಸರಳ ವಿಧಾನದಲ್ಲೇ ಪಠಣೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಯಾಕಂದರೆ ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರೋದು ಸ್ನೇಹಿತರೆ. ಅದಕ್ಕೋಸ್ಕರ ತಾಯಿಯನ್ನು ಪಂಚಮಿ ಅಂತ ಕೂಡ ಕರಿತೀವಿ. ತುಂಬ ಈ ವಿಶೇಷ ದಿನಗಳು ಎಲ್ರಿಗೂ ಗೊತ್ತಿರೋದಿಲ್ಲ. ವಾರಾಹಿ ದೇವಿಗೆ ತುಂಬ ಪ್ರಿಯವಾದ ದಿನಗಳಲ್ಲಿ ಪಂಚಮಿ ತಿಥಿ ಅನ್ನೋದು ಕೂಡ ತುಂಬ ಶಕ್ತಿದಾಯಕವಾದಂತಹ ಒಂದು ದಿನ ಆಗಿರುತ್ತೆ. ತುಂಬ ಜನ ನಾವು ಪೂಜೆ, ವ್ರತ, ಮಂತ್ರಗಳೆಲ್ಲ ಪಠಣೆ ಮಾಡಿದ್ವಿ, ಆದ್ರೂ ನಮ್ಗೆ ಯಾಕೋ ನಮ್ಮ ಒಂದು ರಿಸಲ್ಟ್ ಅನ್ನೋದು ನಮಗೆ ಚೆನ್ನಾಗಿ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಮನಸ್ಸಿಗೆ ಅಸಮಾಧಾನ ಮಾಡಿಕೊಂಡು ಇದ್ಬಿಟ್ಟಿರ್ತಾರೆ. ಆದರೆ ಇಂತಹ ವಿಶೇಷ ದಿನಗಳಲ್ಲಿ ನೀವು ತಪ್ಪಿಸ್ಕೊಳ್ಳದೆ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ತುಂಬ ಜನಕ್ಕೆ ನಾನು ಫೋಟೋ, ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಏನಾದರೂ ತೊಂದರೆ ಆಗುತ್ತಾ, ಅಥವಾ ನಾವು ಯಾವ ಥರ ಪೂಜೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಸುಮಾರು ಜನ ಕೇಳ್ತಾರೆ. ನಮಗೆ ಫೋಟೋ, ವಿಗ್ರಹ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ಯಾಕೆಂದರೆ ವಾರಾಹಿ ದೇವಿಯನ್ನು ನಾವೊಂದು ದೀಪ ಹಚ್ಚಿಬಿಟ್ಟು ಸ್ನೇಹಿತರೆ, ಆ ದೀಪದಲ್ಲೇ ಅದಕ್ಕೆ ಅಂತಂದ್ಬಿಟ್ಟೆ ಈ ವಿಶೇಷ ಸಂಕಲ್ಪ ದಿನಗಳು ಅಂತ ಇರುತ್ತೆ. ಆ ದಿನಗಳಲ್ಲೇ ನೀವು ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಉಮಾ ಅಂತಂದ್ಬಿಟ್ಟು, ನಿಜ ಅಕ್ಕ, ವಜ್ರಘೋಷಂ ಮಂತ್ರದಿಂದ ನಾನು ವಜ್ರಘೋಷಂ ಮಂತ್ರವನ್ನು ನಾನು ದಿನಾ ಪಠಣೆ ಮಾಡ್ತಿದ್ದೀನಿ, ಅದರಿಂದ ನನಗೆ ತುಂಬ ನೆಮ್ಮದಿ ಸಿಗ್ತಾ ಇದೆ. ನನಗೆ ಜೀವನವೇ ಬೇಡ, ಸತ್ತೋಗಬೇಕು ಅಂದ್ಕೊಂಡಿದ್ದೆ, ಆದರೆ ವಾರಾಹಿ ಅಮ್ಮನ ಮಂತ್ರ ಪಠಣೆ ಮಾಡ್ತಾ ಬಂದಿದ್ದೇನೆ, ನನಗೆ ನೆಮ್ಮದಿ ಸಿಕ್ಕಿದೆ. ವಜ್ರಘೋಷಂ ಮಂತ್ರ ತುಂಬ ಶಕ್ತಿದಾಯಕವಾಗಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಆ ತಾಯಿ ನಿಮಗೆ ಇನ್ನಷ್ಟು ಆತ್ಮಸ್ಥೈರ್ಯ, ನೆಮ್ಮದಿ, ಸಂತೋಷ ಎಲ್ಲ ಕೊಟ್ಟು ಕಾಪಾಡಲಿ ನಿಮ್ಮ ಕುಟುಂಬವನ್ನು ಅಂತ ನಾನು ಕೂಡ ಆಶಿಸ್ತೀನಿ. ಈ ದಿನ ಮಾಡಿಕೊಳ್ಳುವ ಪರಿಹಾರ ತುಂಬ ಸರಳವಾಗಿ ಇರುತ್ತೆ ಸ್ನೇಹಿತರೆ. ನಾವು ಯಾವುದೇ ಒಂದು ಖರ್ಚಿಲ್ಲದೆ ಮಾಡಿಕೊಳ್ಳುವ ಒಂದು ಪರಿಹಾರ ಅಂತ ಹೇಳ್ಬಹುದು. ನೀವೇನಾದರೂ ಫೋಟೋ ವಿಗ್ರಹ ಇದ್ದರೆ, ಯಾವುದೇ ಒಂದು ಅಂದರೆ ಪೀರಿಯಡ್ಸ್ ಆಗಿದ್ದರೆ ಅಥವಾ ಸೂತಕದ ಸಮಯ ಇದ್ದರೆ ಆ ದಿನಗಳನ್ನ ಬಿಟ್ಟು ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನನ ಬಿಟ್ಟು ಮಾಡಿಕೊಳ್ಳುವ ಪರಿಹಾರಗಳು ಕೆಂಪು ಹೂವುಗಳು ಅಂದರೆ ದಾಸವಾಳದ ಹೂವುಗಳು ತುಂಬ ಪ್ರಿಯವಾಗಿರುತ್ತೆ ಆ ತಾಯಿಗೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಇಡಬಹುದು. ಹಾಗೆ ಕಡಲೆಕಾಯಿ ಹಾಗೂ ಬೆಲ್ಲ, ಬೆಲ್ಲದ ಪಾನಕ ಏನಾದರೂ ಇಡಬಹುದು. ಇದು ಯಾವುದು ನಾವು ಮಾಡೋದಕ್ಕಾಗೋದಿಲ್ಲ ಅನ್ನೋರಾದರೆ ತಪ್ಪದೆ ನೀವು ಒಂದು ಬೆಲ್ಲದ ತುಂಡಾದ್ರೂ ಒಂದು ಚಿಕ್ಕ ಬಟ್ಲಲ್ಲಿ ನೈವೇದ್ಯಕ್ಕೆ ಅಂತ ಇಡಬಹುದು ಪ್ರಸಾದವಾಗಿ. ತುಂಬ ವಿಶೇಷವಾಗಿರುತ್ತೆ. ನಾನಿಲ್ಲಿ ಒಂದು ಬಿಳಿ ಹಾಳೆನ ತೋರಿಸಿದೆ ಸ್ನೇಹಿತರೆ. ಆ ಬಿಳಿ ಹಾಳೆನಲ್ಲಿ ನೀವು 5 ಸಮಸ್ಯೆಗಳನ್ನ ತೀರಿಸ್ಕೊಳ್ಬಹುದು. ಯಾಕಂದರೆ ಪಂಚಮಿ, ಪಂಚ ಅಂದ್ರೇ 5, 5 ಸಮಸ್ಯೆಗಳನ್ನು ಒಂದೇ ಬಾರಿ ತೀರಿಸ್ಕೊಳ್ಳುವ ಒಂದು ಸುವರ್ಣಾವಕಾಶ ಅಂತ ಹೇಳ್ಬಹುದು. ಅತಿ ಮುಖ್ಯವಾಗಿರುವಂತಹ 5 ಕೋರಿಕೆ ಅಥವಾ ಸಮಸ್ಯೆ ಏನೇ ಇರಬಹುದು, ನೀವು ಅದರಲ್ಲಿ ಬರ್ಕೊಳ್ಳಿ. ಬರೆದು ಬಿಟ್ಟು ನೋಡಿ, ಒಂದೇ ಒಂದು ನೀವು ಅರಿಶಿಣದ ಕೊಂಬು ಚೆನ್ನಾಗಿರಬೇಕು. ಆ ಅರಿಶಿಣದ ಕೊಂಬನ್ನು ಈ ನೀವೇನು ಬರ್ಕೊಂಡಿರ್ತೀರ ನೋಡಿ, ಅದಕ್ಕೆ ಅದ್ರ ಒಳಗಡೆ ಈ ಒಂದು ಅರಿಶಿಣದ ಕೊಂಬನ್ನು ಇಟ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು, ಫೋಟೋ ಇದ್ದರೆ ನೀವು ಫೋಟೋದ ಮುಂದೆ ಇಡಬಹುದು. ಅಥವಾ ಫೋಟೋ ಇಲ್ಲ, ನಾವು ದೀಪ ಹಚ್ಚಿದ್ದೀವಿ ಅಂತಂದರೆ ದೀಪ ಹಚ್ಬಿಟ್ಟು ದೀಪದ ಮುಂದೆನೇ ತಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಈ ಒಂದು ಪಂಚಮಿ ಪೂಜೆಯನ್ನು ನಾನು ಮಾಡ್ತಾಯಿದ್ದೀನಿ ತಾಯಿ, ಬರುವ ಪಂಚಮಿ ಒಳಗೆ ನಮಗೆ ಈ ಕೋರಿಕೆಗಳನ್ನ ತೀರಿಸು ಅಥವಾ ಈ ಸಮಸ್ಯೆಗಳನ್ನ ಬಗೆಹರಿಸು ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಅದನ್ನು ಇಟ್ಬಿಡಿ ಸ್ನೇಹಿತರೆ. ಆ ತಾಯಿಯ ಪಾದದ ಮುಂದೆ, ಅಂದರೆ ಫೋಟೋ ಇದ್ದರೆ ಅಥವಾ ದೀಪ ಇದ್ದರೆ ದೀಪದ ಮುಂದೆ ಇಟ್ಬಿಡಿ. ಆಮೇಲೆ ಅದನ್ನು ನೀವು ತೆಗೆಯೋದಕ್ಕೆ ಹೋಗಬೇಡಿ. ಒಂದು 3 ದಿನ ಆದಮೇಲೆ ನೀವು ಆ ಒಂದು ಪೇಪರ್ನ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ಅಥವಾ ನೀವು ಸಾಂಬ್ರಾಣಿ ಹಾಕಿದ್ರೆ ಅದಕ್ಕೆ ಹಾಕ್ಬಿಡಿ. ಈ ಅರಿಶಿಣದ ಕೊಂಬನ್ನು ನೀವೇನು ಮಾಡ್ತೀರಾ ಅಂದರೆ ಅದನ್ನು ತಗೊಂಡು ನಿಮ್ಮ ಒಂದು ಮನೆಯ ಬೀರುವನಲ್ಲಿ ಇಟ್ಬಿಡಿ ಸ್ನೇಹಿತರೆ. ಅಂದರೆ ನೀವು ಎಲ್ಲಿ ಒಡವೆಗಳನ್ನ ಇಡ್ತೀರಾ ನೋಡಿ, ಆ ಒಡವೆಗಳು ಇಡುವಂಥ ಜಾಗದಲ್ಲಿ ಅರಿಶಿಣದ ಕೊಂಬನ್ನು ಇಡಿ, ಎಷ್ಟು ವಿಶೇಷವಾಗಿರುತ್ತೆ. ಆಮೇಲೆ ಅದು ಹಳೆಯದಾದಮೇಲೆ ಅದನ್ನು ನೀರಲ್ಲಿ ಬಿಟ್ಟರೆ ಆಯಿತು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.